ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ, ಸುಲಭದಲ್ಲಿ, ಜಾಸ್ತಿ ಕಷ್ಟ ಇಲ್ಲ, ಬೇಗ ಆಗ್ತದೆ ಕೂಡ. ಬೆಳಿಗ್ಗೆ ಕೂಡ ತಿನ್ಬೋದು, ಸಂಜೆ ಕೂಡ ತಿನ್ಬೋದು ಆ ತಿಂಡಿಯನ್ನು. ಸಾರು ಆಗ್ಲಿ ಪದಾರ್ಥ ಆಗ್ಲಿ ಎಂತ ಕೂಡ ಬೇಡ, ಅದನ್ನೇ ಮಾಡಿ ತೋರಿಸಿ ನಿಮಗೆ. ಮೂರು ಗ್ಲಾಸ್ ಬೆಲ್ತಿಗೆ ಅಕ್ಕಿ ಉಂಟು, ಇದನ್ನು ರಾತ್ರಿ ನೆನೆ ಇಟ್ಟಿದ್ದೇನೆ. ದೋಸೆ ಅಕ್ಕಿ ಉಂಟಲ್ಲ ಅದೇ ಇದು. ನೋಡಿ, ತೆಂಗಿನ ತುರಿ ಇಷ್ಟುಂಟು. ಇದೆಲ್ಲ ಒಂದು ಕಪ್ ಆಗುವಷ್ಟು ಕುಚ್ಚಲಕ್ಕಿಯನ್ನು ಉಂಟು. ಇಲ್ಲಾಂದ್ರೆ ನಿಮಗೆ ವೈಟ್ ರೈಸ್ ಕೂಡ ಹಾಕ್ಬೋದು. ಇದನ್ನೆಲ್ಲವನ್ನು ಗ್ರೈಂಡ್ ಮಾಡಿ ತರುವ. ರುಬ್ಬಿದ ಹಿಟ್ಟಿಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕುವ. ಈ ಹುಡಿ ಮಾಡಿದ ಬೆಲ್ಲವನ್ನು ಇದಕ್ಕೆ ಹಾಕುವ. ಬೆಲ್ಲ ಬೇಡ ಇದ್ರೆ ಹಾಕುವ ಅಂತಿಲ್ಲ, ಹಾಕದಿದ್ರೆ ಕೂಡ ಆಗ್ತದೆ. ಬೆಲ್ಲ ಹಾಕಿದ್ರೆ ಟೇಸ್ಟ್ ಹೆಚ್ಚು ಇರ್ತದೆ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕುದು. ಮತ್ತೆ ಬೆಲ್ಲ ಬೇಕಿದ್ರೆ ಸ್ವಲ್ಪ ಕಡಿಮೆ ಕೂಡ ನಿಮ್ಗೆ ಹಾಕ್ಬೋದು. ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ ಬೆಲ್ಲ, ಸ್ವೀಟ್ ಇರ್ಲಿ ಅಂತ ಹೇಳಿ. ನೋಡಿ, ಇಷ್ಟು ದಪ್ಪ ಸಾಕು, ಜಾಸ್ತಿ ನೀರು ಹಾಕುದು ಬೇಡ. ನೋಡಿ, ಇದು ಕಬ್ಬಿಣದ ಕಾವಲಿ, ಮತ್ತೊಂದು ಮಣ್ಣಿದ ಕಾವಲಿ ಉಂಟು. ಅದಕ್ಕೆ ಒಂದು ಐವತ್ತು ವರ್ಷನ ಕಳೆಯಿತು, ಅದು ನನ್ನ ಅಮ್ಮ ಕೊಟ್ಟದ್ದು. ತುಪ್ಪ ಅಥವಾ ಎಣ್ಣೆ ಹಾಕ್ಬೋದು, ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡ. ಇಲ್ಲಾಂದ್ರೆ ಕಬ್ಬಿಣದಲ್ಲ ಎದ್ದೇಳುದಿಲ್ಲ ಅದು ಬೇಗ. ನಾನ್ಸ್ಟಿಕ್ಕಿಗೆ ಆದ್ರೆ ಎಣ್ಣೆ ಹಾಕುವ ಅಂತಿಲ್ಲ ಕಾವಲಿಗೆ, ಇದಕ್ಕೆ ಅದು ಸ್ವಲ್ಪ ಹಾಕ್ಬೇಕು ನೋಡಿ. ಮತ್ತೆ ತುಪ್ಪ ಅಥವಾ ಎಣ್ಣೆ ಹಾಕಿದ್ದೇನೆ ಸ್ವಲ್ಪ ರುಚಿ ಕೂಡ. ನಾವು ಹೇಳೋದಕ್ಕೆ ಅಪ್ಪ ಅಂತ ಹೇಳುದು, ಇಲ್ಲದ್ರೆ ಪಡ್ಡು ಅಂತ ಹೇಳುದಲ್ಲ ಎಲ್ಲರೂ ಕೂಡ, ನಾವು ಅಪ್ಪ ಅಂತ ಹೇಳುದು. ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿದ್ದೆ, ಜಾಸ್ತಿ ಬೇಡ, ಒಂದು ಇಷ್ಟು ಸಾಕು. ಒಂದು ನಿಮಿಷ ಮುಚ್ಚಿಡುವ, ಜಾಸ್ತಿ ಹೊತ್ತು ಬೇಡ. ಇದು ಒಳೆ ಎಲೆ, ಅದು ಸ್ವಲ್ಪ ಕಪ್ಪು ಆಗ್ತದೆ ಕೆಳಗಡೆ. ಒಂದು ಮೂವತ್ತು ಸೆಕೆಂಡ್ ಇಟ್ಟರೆ ಸಾಕು. ತೆಗೀದು ನೋಡಿ ಈಗ. ಪ್ರತಿ ಸಲ ಮಾಡುವಾಗಲೂ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕಬೇಕು, ಇಲ್ಲದ್ರೆ ಎದ್ದೇಳುದಿಲ್ಲ, ಅದು ಕಬ್ಬಿಣದಲ್ಲ ಹಾಗೆ. ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಅಪ್ಪ ಮಾಡಿ ಆಯ್ತು ನೋಡಿ, ಇಷ್ಟು ಆಗಿದೆ. ತುಂಬ ಮಾಡಿದ್ದೇನೆ ಇವತ್ತು. ನೋಡಿ ಎಷ್ಟು ಚಂದ ಉಂಟು ನೋಡಿ, ಸ್ಪಾನ್ಜ್ ರೀತಿಯಲ್ಲಿ ಉಂಟು, ಸ್ವಲ್ಪ ಬಿಸಿ ಕೂಡ ಉಂಟು ನೋಡಿ. ಇದು ಬೆಳಗ್ಗಿಂದ ಸಂಜೆ ಇಟ್ಟು ಕೂಡ ಇದೇ ರೀತಿ ಇರ್ತದೆ. ನಾನು ತುಂಡು ಮಾಡಿ ತೋರಿಸ್ತೇನೆ ನಿಮಗೆ ನೋಡಿ. ಜೇನು ಗೂಡು ರೀತಿಯಲ್ಲಿ ನೋಡಿ, ಒಳಗೆಲ್ಲ ಎಷ್ಟು ಚಂದ ಉಂಟು ನೋಡಿ. ಜಾಸ್ತಿ ಬೆಂಕಿ ಇಡೋದು ಬೇಡ ನೋಡಿ, ಸ್ವಲ್ಪ ಕಪ್ಪಾಗಿ ನೋಡಿ, ಜಾಸ್ತಿ ಬೆಂಕಿಯಾಗಿ ಮೀಡಿಯಂ ಫ್ಲೇಮ್ ಇಟ್ಟು ನೀವು ಮಾಡಿದರೆ ಆಯಿತು. ಗ್ಯಾಸಲ್ಲಿ ಕೂಡ ಮಾಡ್ಬೋದು.